ನಿಮ್ಮೆಲ್ಲರ ಆಶೀರ್ವಾದದಿಂದ ಜಾವ್ಯ ಅಲಂಕಾರ್ಗೆ ಇವತ್ತು 10 ದಿನ ತುಂಬಿದೆ. ನಿಮ್ಮೆಲ್ಲರಿಗೂ ಪ್ರಶ್ನೆ ಇರುತ್ತೆ, ಆರ್ಡರ್ಸ್ಗಳು ಬರ್ತಾ ಇದೆಯಾ ಇಲ್ವಾ ಅಂತ ಹೇಳಿ. ಖಂಡಿತವಾಗಿಯೂ ಬರ್ತಾ ಇದೆ. ಇವತ್ತು ಬಂದಿರೋ ಆರ್ಡರ್ಗಳನ್ನ ಪ್ಯಾಕ್ ಮಾಡೋಕೆ ಅಂತ ಹೇಳಿ ಹಾಸನ್ಗೆ ಬಂದಿದ್ದೆ. ನಾವು ರಿಸ್ಟಗಳನ್ನ ತರಿಸಿ ಹಾಸನ್ ಮನೇಲಿ ನಮ್ಮ ಮನೆಯವರು ಸಿನಿಮಾಗೆ ಅಂತ ಮಾಡಿರೋ ಮನೆಗೆ ತಂದು ತುಂಬ್ತಾ ಇರೋದನ್ನ ನೋಡಿ ನಮ್ಮ ಮನೆಯವರು ಇದೇನು ಮನೆನಾ ಅಥವಾ ಸೀರೆ ಮನೆನಾ ಅಂತ ಇದ್ರು. ಇವತ್ತು ನಾವು ಅಂದ್ಕೊಂಡಿರೋಕ್ಕಿಂತ ಹೆಚ್ಚು ಆರ್ಡರ್ಸ್ಗಳೇ ಬಂದಿದೆ. ಎಷ್ಟು ಅಂದ್ರೆ ಸಂಜೆ 7, 7:30ಗೆ ಅಕ್ಕ ನಾನು ಪ್ಯಾಕ್ ಮಾಡೋಕೆ ಕೂತ್ಕೊಂಡಿದ್ದು. ಅದು ಮುಗಿಯೋದ್ರೊಳಗೆ ರಾತ್ರಿ 10 ಗಂಟೆ ಆಯ್ತು. ರಾತ್ರಿ 10 ಗಂಟೆಗೆ ಏನಾದರೂ ಮಾಡಿ ಕೊರಿಯರ್ ಮಾಡೋಕೆ ಟ್ರೈ ಮಾಡಿದ್ವಿ. ಆದ್ರೆ ಸಮಯ ನಮ್ಮ ಕೈ ಮೀರಿ ಹೋಯ್ತು. ನಾಳೆ ಕಳಿಸ್ಬೇಕಾದ ಆರ್ಡರ್ಗಳು ಎಲ್ರಿಗೂ ನಾಡಿದ್ದು ತಲುಪ್ತಾ ಇದೆ. ನಾವು ಒಂದು ಒಳ್ಳೆ ಬಿಸ್ನೆಸ್ ಸೆಟಪ್ ಮಾಡೋಕೆ ಪ್ರತಿದಿನ ಒಂದೊಂದೇ ಅನುಭವಗಳನ್ನ ಪಡ್ಕೊಂತಾ ಇದೀವಿ. ಈ ಕಲಿಕೆ ಪ್ರೊಸೆಸ್ನಲ್ಲಿ ನಮ್ಮಿಂದ ಏನಾದರೂ ನಿಮಗೆ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿದ್ರೆ ಕ್ಷಮೆ ಇರಲಿ. ನಾವಂತೂ ನಿಮ್ಮೆಲ್ಲರಿಗೂ ಒಂದು ಉತ್ತಮ ಸರ್ವಿಸ್ ಕೊಡೋ ಪ್ರಯತ್ನ ಖಂಡಿತ ಮಾಡ್ತಾ ಇರ್ತೀವಿ. ಹಾಗೆ ಇಲ್ಲಿವರೆಗೂ ಆರ್ಡರ್ಸ್ಗಳು ಇಲ್ಲ ಅನ್ನೋ ದಿನನೇ ಇಲ್ಲ, ಆ ರೀತಿ ಆರ್ಡರ್ಸ್ಗಳನ್ನ ಕೊಡ್ತಾ ಇದ್ದೀರಾ. ಎಲ್ರಿಗೂ thank you so much. ಹಾಗೆ ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ನಮ್ಮ ಜಾವ್ಯಾ ಅಲಂಕಾರ ಅಕೌಂಟ್ಗೆ ಇವತ್ತಿಗೆ ಅಂದ್ರೆ 10 ದಿನಕ್ಕೆ 5,000 ಜನ ಫಾಲೋವರ್ಸ್ ಆಗಿದ್ರೆ ಎಲ್ರಿಗೂ thank you so much. ಹಾಗೆ ನೀವು ಕೂಡ ಸ್ಯಾರಿನ ಆರ್ಡರ್ಸ್ ಮಾಡ್ಕೊಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, ವಾಟ್ಸಪ್ ಮಾಡ್ಬೋದು. ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಎಲ್ರಿಗೂ ಧನ್ಯವಾದಗಳು.